ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ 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 ಜಯ ರಾಮ. ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ, ತುಂಗಾ ಮಾತಾ ಕಿ, ಗೋ ಮಾತಾ ಕಿ, ಮಾತಾ ಮಾತಾ ಕಿ, ಲಕ್ಷ್ಮೀ ಮಾತಾ ಕಿ, ದುರ್ಗಾ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ವಿಜಯನಗರ ಸಾಮ್ರಾಜ್ಯದ ಉದ್ದಕ್ಕೂ ಇರುವಂತಹ, ನಾವೇನು ಗಂಗಾವತಿಯಿಂದ ದಾಟಿ ಕಿಷ್ಕಿಂದೆಗೆ ಹೋಗ್ತೀವೋ ಅಲ್ಲಿ ಇರುವಂತಹ ಬೀದಿ ಬೀದಿಗಳಲ್ಲಿಯೂ ಕೂಡ ಬಿಳಿಯ ಸುಣ್ಣವನ್ನ ಹಚ್ಚೋದು, ಅದರ ಮೇಲೆ ಒಂದು ಚಾದರನ್ನ ಹಾಕಿ ಆ ಜಮೀನನ್ನ ತನ್ನದಾಗಿಸಿಕೊಳ್ಳುವ ಒಂದು ಪರ ಪರಿ ನಡೆದೇ ಹೋಗಿತ್ತು. ಅದನ್ನು ಹೇಗೆ ನಿಲ್ಲಿಸಬೇಕು ಅಂತ ವಿಚಾರ ಮಾಡಿರುವಂತಹ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿರಿಯರು ಅಲ್ಲಿ ಉದ್ದಕ್ಕೂ ನಡೀತಿರುವಂತಹ ಆ ಲ್ಯಾಂಡ್ ಅನ್ನ ಹೇಗೆ ಉಳಿಸ್ಕೋಬೇಕು ಅಂತ ವಿಚಾರ ಮಾಡಿದಾಗ ಮುಂದೆ ಬಂದಿದ್ದೆ ಹನುಮಂತ ಜನ್ಮಸ್ಥಳ. ಅದನ್ನು ಕೂಡ ಹನುಮಂತನ ಜನ್ಮಸ್ಥಳವೂ ಕೂಡ ಆಕ್ರಮಣ ಮಾಡಿಕೊಂಡು ಅದು ಕೂಡ ಇನ್ನೊಬ್ಬರ ಪಾಲಾಗುವ ಮುನ್ನ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಇಲ್ಲಿ ಹನುಮಂತ ಹುಟ್ಟಿದಾನೆ ಅನ್ನುವಂತಹ ವಿಷಯ ಇಡೀ ಸಮಾಜಕ್ಕೆ ತಿಳಿಬೇಕು ಅಂತ ಹೇಳಿ ಹನುಮ ಮಾಲಾ ವ್ರತವನ್ನ ಪ್ರಾರಂಭಿಸಬೇಕು ಅಂತ ಹೇಳಿ ಮೊಟ್ಟ ಮೊದಲಿಗೆ ಹದಿನಾಲ್ಕು ವರ್ಷದ ಹಿಂದೆ ಕೇವಲ ಏಳು ಜನ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರು ಹೋಗಿದ್ರು.
ಬರಬೇಕು, ಹಿಂದೂ ಯುವಕರ ದುಶ್ಚಟದಿಂದ ದೂರ ಆಗಬೇಕು, ಬಲಿಷ್ಠ ವ್ಯಕ್ತಿಗಳಾಗಬೇಕು. ಯಾವ ಥರ ಸಮರ್ಥ ರಾಮದಾಸ್ ಮಹಾರಾಜರು ಶಿವಾಜಿ ಮಹಾರಾಜರು ಇನ್ನೇನ ಅವರ ರಾಜ್ಯಭಾರ ಏನು ಹಿಂದೂ ಸ್ವರಾಜ್ಯದ ಕನಸು ಕಾಣತ್ತಿದ್ರು, ಆ ಕನಸಿಗೆ ನನಸಾಗು ಸಲುವಾಗಿ ಸಮರ್ಥ ರಾಮದಾಸ್ ಮಹಾರಾಜರು ಪೂರ್ವಭಾವಿ ಪೂರ್ವಭಾವಿ ತಯಾರಿಯನ್ನ ಪ್ರತಿ ಗ್ರಾಮದಲ್ಲಿ ಮಾಡಿದ್ರು, ಪ್ರತಿ ನಗರದಲ್ಲಿ ಮಾಡಿದ್ರು. ಯಾವ ತರ ಮಾಡಿದ್ರು ಅಂದ್ರೆ ಪ್ರತಿ ಗ್ರಾಮದಾಗ ಹೋಗುದು, ಒಂದು ಗರಡಿ ಮಣಿ ತೆಗೆದು ಆ ಗರಡಿ ಮನೆಯಲ್ಲಿ ತಾಲೀಮು, ಅಲ್ಲಿ ಕುಸ್ತಿಯ ಒಂದು ತಯಾರಿ, ಅಲ್ಲಿ ಹನುಮಪ್ಪನ ಭಾವಚಿತ್ರ ಇಟ್ಟು, ಆ ಹನುಮಪ್ಪನ ಮೂರ್ತಿ ಇಟ್ಟು, ಅಲ್ಲಿ ಹನುಮಪ್ಪಗೆ ನಮಸ್ಕಾರ ಮಾಡಿ ಆ ಹನುಮಪ್ಪನ ಶಕ್ತಿಯನ್ನ ಆ ಪೈಲ್ವಾನರು ತಗೋಬೇಕು. ಬರೇ ಕುಸ್ತಿ ಮಣಿಗಳು ಗರಡಿ ಮಣಿಗಳು ರೆಡಿ ಮಾಡ್ಕೊತ ಹೋದ್ರು ಸಮರ್ಥ ರಾಮದಾಸ್ ಮಹಾರಾಜರು. ಆ ನಂತರ ಸಮರ್ಥ ಸಮರ್ಥ ರಾಮದಾಸ್ ಮಹಾರಾಜರು ಊರು ಊರಿಗೆ ಕುಸ್ತಿ ಪಟುಗಳನ್ನ ರೆಡಿ ಮಾಡತ್ತಾರು, ಪೈಲ್ವಾನ್ರು ರೆಡಿ ಮಾಡತ್ತಾರು.
ಪ್ರತಿ ವರ್ಷ ದಿನೇ ದಿನೇ ಈ ಒಂದು ಕಾರ್ಯಕ್ರಮ ಅಭೂತಪೂರ್ವಕವಾಗಿ ವಿಸ್ತರಣೆ ಆಕ್ಕೊಂತ ಹೋಗ್ತಾ ಇದೆ. ಇಲ್ಲಿವರೆಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ಪರಮಪೂಜ್ಯರ ಎಲ್ಲ ಪರಮಪೂಜ್ಯರ ಶ್ರೀಚರಣಕ್ಕೆ, ಸಂಘಟನೆಯ ಎಲ್ಲ ಮುಖ್ಯಸ್ಥರಿಗೆ ಭಕ್ತಿ ಶರಣಾರ್ಥಿ ಅಂತ ತಿಳಿಸ್ತಾ, ನನ್ನ ಶ್ರದ್ಧೆಯ ಎಲ್ಲ ಮಾಲಾಧಾರಿಗಳೇ, ಈ ಪುರದ ಗುರು ಹಿರಿಯರೇ, ಸಂಘಟನಾ ಕಾರ್ಯಕರ್ತರೇ, ಅವರಿವರಣದೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮೂಡಲಗಿಯ ಮೂಡಣದ ಆ ಪರ್ವದಲ್ಲಿ ಉದಯಿಸುತ್ತಿರುವುದು ಹಿಂದೂ ಧರ್ಮದ ಸೂರ್ಯನ ಕಿರಣಗಳು. ಆ ಕಿರಣಗಳ ಮಧ್ಯದೊಳಗೆ ನಾವೆಲ್ಲರೂ ಕೂಡ ಅರಳುವ ಕಮಲದ ಹೂಗಳು. ಆ ಹೂಗಳು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತುಕೊಂಡಾಗ ವಿಷ್ಣುವಿನ ಪಾದಕ್ಕೆ ಅರ್ಪಣೆ ಆಗಬೇಕು. ಆ ಅರ್ಪಣೆ ಅಂತಂದ್ರೆ ತ್ಯಾಗ, ಬಲಿದಾನ. ಇಲ್ಲಿವರೆಗೆ ನಮ್ಮ ಸದಾನಂದ ಬಹಳ ಅದ್ಭುತವಾಗಿರ್ತಕ್ಕಂತಹ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡ್ಕೊಂತ ಏನ್ ಬಂದಲ್ಲ, ಅದನ್ನು ಮುಂದುವರೆದ ಭಾಗವನ್ನು ಒಂದೆರಡು ಹಂಚ್ಕೊಂಡ್ಬಿಡೋಣ ಅಷ್ಟೇ.
ಊಟ, ಅವ ಸೆಕ್ಯೂರಿಟಿ. ನಿಮಗ್ ಒಬ್ರ ಇದಾರನು? ಹತ್ತು ವರ್ಷ ಜಡ್ ಪ್ಲಸ್ ಹತ್ರಿ ಅವ, ಜಡ್ ಪ್ಲಸ್ ಸೆಕ್ಯೂರಿಟಿ. ಅವಂಗ ಏನು ತಂದೂರಿ ರೊಟ್ಟಿ, ಚಿಕನ್ ಮಟನ್ ತಂದು ರಾತ್ರಿ ಏನೋ ಔಷಧ ಕೊಡ್ತಿದ್ರು, ಲೈಟ್ ವೇಟ್. ಏನಾರ ಹೇಳ್ತಾನ. ಹತ್ತು ವರ್ಷ ಕಾಯ್ಕೊಂಡು ಕೂತ್ರ ಹತ್ತು ವರ್ಷ ನಂತರ ಅವಾಗ ಪಾಸಿ ಶಿಕ್ಷೆ. ಪಾಸಿ ಶಿಕ್ಷೆ ಹೆಂಗಾತ? ಅವ್ ಚಿಕ್ಕನ್ ಗುಣ್ಯ ಬಂದಿತ್ತು, ಡಾಕ್ಟರ್ ಹೇಳಿದ ನಾಳೆ ಬೆಳಗ್ಗೆ ಇವ್ ಸಾಯಾವದಾನ ಅಂದ್ರು ಕೂಡ ಅವಾಗ ಪಾಸಿ. ಏನು ಮೂರ್ಖ ಸರ್ಕಾರ! ನಮ್ಮ ಹುಲಿ ಐತಿ ನೋಡಿ ಉತ್ತರ ಪ್ರದೇಶದಾಗ. ಜೈ ಶ್ರೀರಾಮ್. ಉತ್ತರ ಪ್ರದೇಶದಾಗ ಹೆಂಗ ನಮ್ಮ ಹುಲಿ ಐತೋ, ಇವತ್ತು ನನಗೂ ಒಂದು ಅವಕಾಶ ಕೊಟ್ಟು ನೋಡ.